ಯದಾ ಯದಾ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮಧರ್ಮಸ್ಯ ತದಾತ್ಮಾನಂ ಸಜಾ. ದುಷ್ಟರ ಸಂಹಾರಕ್ಕೆ ಅವತಾರ ವ್ಯಕ್ತಿ ಬರುತ್ತಾನಂತೆ. ವಾಹ್! ಭಗವಾನ್ ಕಲಿಯುಗ, ಕಲಿಯುಗ ಹೇ ಕಲಿಯುಗ. ಅಂದು ರಾವಣನಿಗೆ ರಾಮನಾಗಿ ಬಂದೆ, ಕಂಸನಿಗೆ ಕೃಷ್ಣನಾಗಿ ಬಂದೆ, ದುರ್ಯೋಧನನಿಗೆ ಕೃಷ್ಣನಾಗಿ ಬಂದೆ. ಹ್ಮ್ ಇದು ಕಲಿಯುಗ, ಕಲಿಯುಗ. ಇಲ್ಲಿ ನೀನು ಎಷ್ಟು ಅವತಾರವೆತ್ತುವೆ? ರಾವಣನಂತಾದಷ್ಟು ರಾವಣರಿಲ್ಲ, ಕೀಚಕರಂತಾದಷ್ಟು ಕೀಚಕರಿಲ್ಲ, ದುರ್ಯೋಧನ ಹಠವಾದಿಗಳು ಅದಷ್ಟಿಲ್ಲ. Fool you fool. ನಿನ್ನ ಆ ಕಾಲದ ನ್ಯಾಯ, ನೀತಿ, ಧರ್ಮ ಇದೆಲ್ಲ ಈಗ ಸಾಕಳು ನಾಣ್ಯ. ಏ, ಈಗ ಧನವಂತರದ್ದೇ ಕಾಲ, ಬಲವಿದ್ದವನೇ ಗುಣವಂತ ಅಂತಿರುವಾಗ ನಿನ್ನ ಧರ್ಮ ನ್ಯಾಯ ನೀತಿ ಯಾರಿಗೆ ಬೇಕೋ? ಯು ಹೌದು, ಗಂಗಾ, ನನ್ನ ನೆಚ್ಚಿನ ಗಂಗಾ, ನನ್ನ ಸ್ವಪ್ನದ ಗಂಗಾ, ನೀನು ಇಂದು ಅಶೋಕನ ಪಾಲಾದೆಯ, ಅಶೋಕನ ಪಾಲಾದೆಯ. ನಿನ್ನಂಗದ ಸವಿಯನ್ನು ನೋಡಬೇಕಂತ ನಾನು ಏನ್ ಮಾಡ್ಲಿ? ಮಲ್ಲೇಶ, ಏ ಮಲ್ಲೇಶ,
ನಮಸ್ಕಾರ ರೀ ಅಪ್ಪ.
ನಿನ್ನ ನಮಸ್ಕಾರ ಬೆಂಕಿ ಹಾಕಿ.
ಅಬ್ಬಬ್ಬ, ಯಾಕ್ರಿ ನಿತ್ಯ ನೋಡಂಗ ಇಲ್ಲಲ್ರಿ ನೀವು? ಕಣ್ಣನ್ನೋದು ಕೆಂಪಾಗೈತಿ, ಅಬ್ಬಬ್ಬ, ಮುಖ ಎಲ್ಲ ಬೆವರಾಕತ್ತೈತಿ. ಏನಾಗೈತ್ರಿ ನಿಮ್ಗ?
ಏ ಮಲ್ಲೇಶ, ಆ ಗಂಗಾ
ಹಂಗ
ನನ್ನ ಸ್ವತ್ತಾಗಬೇಕಿತ್ತು.
ಹೌದ್ ಮತ್ತ
ನಾನು ಮದುವೆ ಮಾಡಬೇಕೆಂದುಕೊಂಡ ಗಂಗಾ ಇವತ್ತು ಅಶೋಕನ ಪಾಲಾಗಿದ್ದಾಳೆ. ಮದುವೆ ಆಯ್ತು ಅವಳಿಗೆ.
ಶರತ್ ಶರತ್ನವ್ರ, ನೀವ ಮದ್ವೆ ಆಗದಂತ ನಿಶ್ಚಯ ಆಗಿತ್ತಲ್ರಿ ಅದು?
ಅದೇ ಹೇಳಿದ್ದು, ಅದೇ ಹೇಳಿದ್ದು, ಅಶೋಕ ಮದುವೆ ಆಗ್ಬಿಟ್ಟ.
ಹಿಂಗೇನ್ರಿ ಶರತಪ್ಪನವ್ರ?
ನೋಡು, ಗಂಗಾ ನನಗೆ ಬೇಕು. ಗಂಗಾಳನ್ನು ನಾನು ಯಾವುದೇ ರೀತಿಯಲ್ಲಾದರೂ ಪಡೆಯಲೇಬೇಕು. ಅವಳು ನನ್ನ ಆಸ್ತಿ.
ಅದಕ್ಕೆ ಯಾಕೆ ಚಿಂತೆ ಮಾಡ್ತಾರ್ರಿ ಶರತಪ್ಪನವ್ರ? ಈ ಬುಗುರಿ ಮಲ್ಲೇಶಪ್ಪ ಒಂದ್ ಸಲ ಬುಗುರಿ ಹಿಂಗ ತಿರ್ಸಿ ಬಿಟ್ಟ ಅಂದ್ರ ಏನಕ್ಕೇನೋ ಆಕೈತಿ, ನಿಮಗ್ ಗೊತ್ತೈತಲ್ಲ?
ಏನ್ ಮಾಡ್ತೀಯ?
ಆ ನೀವು ಚಿಂತೆ ಮಾಡೋದ ಬೇಡ್ರಿ. ಅಶೋಕಪ್ಪ, ನನ್ನ ಅಪ್ಪನಿಗೆ ದ್ರೋಹ ಮಾಡಿ ನಮ್ಮನ್ನು ಬೀದಿ ಪಾಲ್ ಮಾಡ್ದಿ ಮಾಡ್ದ ನಿಮ್ಮ ಅಪ್ಪ. ಅದ ಹಗಿತನ ನನಗೂ ಈಗ ಐತಿ, ಹೆಂಗ ಸೇಡ್ ತೀರ್ಸ್ಕೊಳ್ಳೋದು ಅಂತ ಈಗ ತಕ್ಕ ಸಮಯ ಬಂದೈತಿ. ನಿನ್ನ ತಂಗಿ ಲಲಿತಾಳನ್ನ ಮುಂದಿಟ್ಕೊಂಡು ನಿನಗೂ ಶರತಪ್ಪನಿಗೂ ಬಿರುಗಾಳಿ ಎಬ್ಸಿ ಶರತಪ್ಪನ ದೇಹದಲ್ಲಿ ಜ್ವಾಲಾಗ್ನಿ ಉದ್ಭವಿಸುವಂತೆ ಮಾಡಿ ಶಕುನಿಯಂತೆ ದಾಳವನ್ನು ಎಸೆದು ಆ ಜ್ವಾಲಾಗ್ನಿಗೆ ತುಪ್ಪವನ್ನು ಬೆರೆಸಿ ನಿಮ್ಮ ಸರ್ವನಾಶ ಮಾಡ್ತೀನಿ.
ಏ ಮಲ್ಲೇಶಪ್ಪ, ಏನ್ ಮಾತಾಡ್ತಿದ್ಯಾ?
ಶರತಪ್ಪನವ್ರ, ಹಾದಿ ಐತ್ರಿ.
ಏನೋ
ಆ ಗೊತ್ತಾತೇನ್ರಿ?
ಗಂಗಾ, ಲಲಿತಾ, ಲಲಿತಾ, ಅಶೋಕನ ತಂಗಿ.
ನಿನ್ನನ್ನ ಏಣಿಯಾಗಿಸಿ ಅಶೋಕ ಶೋಕವೇ ಇಲ್ಲದವನು. ಆ? ಆ? ಅಶೋಕ, ನಿನ್ನನ್ನ ಶೋಕ ಸಾಗರದಲ್ಲಿ ಮುಳುಗಿಸಿ ನಿನ್ನ ತಂಗಿಯ ಸಂಪತ್ತನ್ನು ದೋಚದಿದ್ದರೆ ನಾನು I am Sharath. ಇದುವರೆಗೆ ನಿನ್ನ ಬಾಳಲ್ಲಿ ನಡೆದದ್ದು ಕೇವಲ ಟ್ರೇಲರ್. ಈಗ ಅಸಲಿ ನಾಟಕ ಶುರುವಾಗತ್ತೆ ಅಶೋಕ್. ಬರುತ್ತಿದ್ದೇನೆ, ಬರುತ್ತಿದ್ದೇನೆ.